Hi friends, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇಷ್ಟು ದಿನ ಬಿಸಿಲಿತ್ತು, ಬಿಸಿಲಾಗ ಅಡ್ಡಾಡಿ ಅಡ್ಡಾಡಿ ಎಲ್ಲರಿಗೂ ಸ್ಕಿನ್ ಟ್ಯಾನ್ ಆಗಿಬಿಟ್ಟಿರ್ತೈತಿ, ಕೈ ಕಾಲು ಮತ್ತು ಎಲ್ಲ ಮುಖ ಎಲ್ಲ ಕಪ್ಪಾಗಿಬಿಟ್ಟಿರ್ತೈತಿ. ಅದಕ್ಕೋಸ್ಕರ ಈಗಿನ್ನೂ ಬಿಸಿಲು ಕಡಿಮೆ ಆಯ್ತು, ಇನ್ಮೇಲಾದರೂ ಆ ಎಲ್ಲ ಟ್ಯಾನ್ ರಿಮೂವ್ ಮಾಡಿಕೊಂಡು ಖುಷಿ ಖುಷಿಯಾಗಿರೋಣ ಬರೀ ಇವತ್ತು. ಅದಕ್ಕೋಸ್ಕರ ಬಾಡಿ ವಾಶ್ ಹೋಮ್ ಮೇಡ್ ಪೌಡ್ರನ್ನ ಮಾಡಿ ತೋರಿಸ್ತಿದ್ದೀನಿ. ಬಹಳನೇ ಈಸಿಯಾಗಿ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸಿಂದ ನೀವು ಮಾಡ್ಕೋಬೋದು ಆ ಒಂದು ಬಾಡಿ ವಾಶ್ ಪೌಡ್ರನ್ನು. ಇದನ್ನು ನೀವು ವಾರದಲ್ಲಿ ಎರಡರಿಂದ ಮೂರು ಸರ್ತಿ ಹಚ್ಚಿದರೂ ಸಾಕು, ನಿಮ್ಮ ಸ್ಕಿನ್ನು ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತಾ ಮತ್ತು ಟ್ಯಾನ್ ಎಲ್ಲ ರಿಮೂವ್ ಆಗ್ತಾ ಬರ್ತದೆ ಅಂತ ಹೇಳೋದು ನಿಮ್ಗೆ ಗೊತ್ತಾಗತ್ತೆ. ಒಂದೇ ಒಂದು ವಾಶಲ್ಲಿ ಅದರದ್ದು ರಿಸಲ್ಟ್ ನಿಮಗೆ ಗೊತ್ತಾಗತ್ತೆ. ನೀವು ಅದನ್ನ ಮನೇಲಿ ಪೌಡ್ರನ್ನ ರೆಡಿ ಮಾಡಿಟ್ಕೋರಿ, ಪ್ರತಿದಿನ ಇದನ್ನ ಯೂಸ್ ಮಾಡ್ತಾ ಬರ್ರಿ. ಪ್ರತಿದಿನ ಯೂಸ್ ಮಾಡ್ರು ಪ್ರತಿದಿನ ಯೂಸ್ ಮಾಡ್ಬೋದು, ಇಲ್ಲ ವಾರಕ್ಕೆ ಎರಡು ಸರ್ತಿ ಮೂರು ಸರ್ತಿ ಯೂಸ್ ಮಾಡ್ತೀನಿ ಅಂದ್ರೆ ಹಾಗೂ ಮಾಡ್ಬೋದು, ಇಲ್ಲ ಒಂದು ದಿನ ಬಿಟ್ಟು ನಾವು ಒಂದು ದಿನ ಯೂಸ್ ಮಾಡ್ತೀನಿ ಅಂದ್ರೆ ಹಾಗೂ ನೀವು ಮಾಡ್ಬೋದು. ಬಹಳನೇ ಈಸಿಯಾಗಿರುವಂಥ ಒಂದು ಟ್ಯಾನ್ ರಿಮೂವಲ್ body wash powder ಇವತ್ತು ನಾನು ಮಾಡಿ ತೋರಿಸ್ತಿದ್ದೀನಿ. ಬಹಳನೇ ಬಹಳನೇ ಕಡಿಮೆ ಇಂಗ್ರೀಡಿಯೆಂಟ್ಸು, ಸೊ ಮನೇಲಿರುವಂಥ ಒಂದು ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ನಾವು ಈ ಒಂದು ಬಾಡಿ ವಾಶ್ ಪೌಡ್ರನ್ನ ನಾವು ಮಾಡ್ಕೋಬೋದು. ಬರೀ ಅದು ಹೆಂಗೆ ಮಾಡೋದಂತ ಹೇಳಂತ ನಾನು ನಿಮಗೆ ನಾನು ಅದನ್ನು ರೆಡಿ ಮಾಡಿದ ಮೇಲೆ ಎಷ್ಟು ದಿನ ಇಟ್ಕೋಬೋದು ಮತ್ತು ಹೆಂಗೆ ಅದನ್ನು ನಾವು ಅಪ್ಲೈ ಮಾಡ್ಕೊಳೋದು ಅಂತ ಅಂದು ಸಹಿತ ನಾನು ಹೇಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಬರುತ್ತೆ ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಬರ್ರಿ ಫ್ರೆಂಡ್ಸ್, ಅದು ಹೆಂಗೆ ಪೌಡ್ರ್ ಮಾಡೋದಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ನಾನೊಂದು ಬಟ್ಲ ತೊಗೊಂಡಿದ್ದೀನಿ. ಇಲ್ಲಿ ಈ ಬಟ್ಲಿಗೆ ನಾನು ಫಸ್ಟಿಗೆ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಅಂಗಡೀಲಿ ತರೋದಕ್ಕಿಂತ ಕಡಲೆ ಹಿಟ್ಟನ್ನು ಮನೇಲಿ ನೀವು ಗಿರಣಿಗೆ ಹಾಕಿಸಿ ಮಾಡಿಟ್ಕೊಳೋದು ಒಳ್ಳೆಯದು. ಇಲ್ಲಿ ಮಸೂರ್ ದಾಲ್ ತೊಗೊಂಡಿದ್ದೀನಿ, ಅಂದರೆ ಇದಕ್ಕೆ ಚೆನ್ನಾಗಿ ಬೇಳೆ ಅಂತೀವಿ ನಾವು. ಇದನ್ನು ನಾವು ಪೌಡ್ರ್ ಮಾಡಿ ಇಟ್ಕೋಬೇಕು. ಇದು ಸ್ಕಿನ್ ವೈಟ್ ಮಾಡೋಕೆ ಭಾಳ ಭಾಳ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಮ್ಗೆ ಇಲ್ಲಿ ಮಸೂರ್ ದಾಲ್ ಬೇಕು. ಮಸೂರ್ ದಾಲ್ ಅಂದ್ರೆ ಚೆನ್ನಾಗಿ ಬೇಳೆ ಅಂತ ಹೇಳ್ತೀವಲ್ಲ, ಅದನ್ನು ನಾನಿಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ಎರಡು ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ. ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಂಗೆ ಎರಡು ಸ್ಪೂನಷ್ಟು ಮಸೂರ್ ದಾಲ್ ದಾಲನ್ನು ತೊಗೊಂಡಿದ್ದೀನಿ. ಮಸೂರ್ ದಾಲ್ ಅಥವಾ ಚೆನ್ನಾಗಿ ಬೇಳೆ ಅದರ ಪೌಡ್ರನ್ನ ನಾನಿಲ್ಲಿ ತೊಗೊಂಡಿದ್ದೀನಿ. ಹಂಗೆ ಇಲ್ಲಿ ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಂಡಿನಿ ನಾನು. ಅಂದರೆ ನಮ್ಮ ಸ್ಕಿನ್ ಕೇರಿಗೆ ಬೇಕಾಗತ್ತೆ ಅಂತ ಹೇಳಿದ್ರೆ ನಾನು ಪೌಡ್ರ್ ರೆಡಿನ ಮಾಡಿ ಇಟ್ಕೊಂಡಿರ್ತೀನಿ. ಅದಕ್ಕೋಸ್ಕರ ಇಲ್ಲಿ ಒಂದು ಎರಡು ಒಂದು ಸ್ಪೂನಷ್ಟು ಸಕ್ಕರೆ ಪೌಡ್ರು, ಹಂಗೆ ಒಂದು ಸ್ಪೂನಷ್ಟು ಕಾಫಿ ಪೌಡ್ರು ನಾವಿಲ್ಲಿ ತೊಗೊತೀವಿ. ನಿಮ್ಮ ಮನೇಲಿ ಯಾವ ಕಾಫಿ ಪೌಡ್ರನ್ನ ಯೂಸ್ ಮಾಡ್ತೀರೋ ಅದನ್ನು ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಬ್ರೂ ಕಾಫಿ ಪೌಡ್ರ್ ನಾನು ತೊಗೊಂಡಿದ್ದೀನಿ. ಇದನ್ನು ಒಂದು ಸ್ಪೂನಷ್ಟು ನಾನು ತೊಗೊಂಡಿವಿ. ಇಲ್ಲಿ ಎರಡು ಸ್ಪೂನಷ್ಟು ಮೊಸರು ದಾಲ್ ಪೌಡ್ರು, ಒಂದು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು, ಹಂಗೆ ಒಂದು ಸ್ಪೂನಷ್ಟು ಸಕ್ಕರೆ ಪೌಡ್ರು, ಒಂದು ಸ್ಪೂನಷ್ಟು ಕಾಫಿ ಪೌಡ್ರು, ಇಷ್ಟನ್ನು ನಾವು ಹಾಕಿ ಚೆನ್ನಾಗಿದ್ದನ್ನ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಡಲೆ ಹಿಟ್ಟು ನಮ್ಮ ಸ್ಕಿನ್ನಿಗೆ ಗ್ಲೋ ಕೊಡುತ್ತೆ ಮತ್ತು ಮಸೂರ್ ದಾಲ್ ಅಥವಾ ಈ ಚೆನ್ನಾಗಿ ಬೇಳೆ ಪೌಡ್ರ್ ಏನಿರ್ತೈತಿ ಅದು ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ ಮತ್ತು ಟ್ಯಾನನ್ನು ಹೊಡೆದೋಡಿಸಲು ಒಂದು ಸಹಾಯ ಮಾಡ್ತೈತಿ. ಹಂಗೆ ಈ ಕಾಫಿ ಪೌಡ್ರು ಬ್ಲಡ್ ಸರ್ಕ್ಯುಲೇಷನ್ನ ಜಾಸ್ತಿ ಮಾಡ್ತೈತಿ ಮತ್ತು ಸಕ್ಕರೆ ಏನೈತಿ ನಮ್ಮ ಸ್ಕಿನ್ಗೆ ಸ್ಕ್ರಬ್ಬನ್ನು ಮಾಡೋದ್ರಲ್ಲಿ ಸಹಾಯ ಮಾಡ್ತೈತೆ. ಅದಕ್ಕೋಸ್ಕರ ಇವನ್ನಷ್ಟು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ನಾವು ಫ್ರಿಜ್ನಾಗ ಇಟ್ಕೊಂಡು ಸಾರಿ ನಾವು ಒಂದು ಬಾತ್ರೂಮ್ನಾಗ ಇಟ್ಕೊಂಡ್ಬಿಟ್ರೆ ನಾವು ಇದನ್ನು ಸೋಪಿನ ಬದಲಾಗಿ ಇದನ್ನು ನಾವು ವಾರದಲ್ಲಿ ಎರಡು ಸರ್ತಿ ಅಥವಾ ಮೂರು ಸರ್ತಿ ಇದನ್ನ ಯೂಸ್ ಮಾಡ್ಬೋದು ನಾವು.
ಹಂಗೆ ನೋಡಿರಿ, ನಾನು ಮೊದಲಿಗೆನೇ ಇದನ್ನ ರೆಡಿ ಮಾಡಿ ಇಟ್ಟುಕೊಂಡು ನಾನು ಒಂದು ನಾಲ್ಕು ದಿನ ಇದನ್ನ ಯೂಸ್ ಮಾಡಿದ್ದೀನಿ. ನಾನು ಬಹಳನೇ ಚೆನ್ನಾಗಿರುವಂಥ ಒಂದು ರಿಸಲ್ಟ್ ನನಗಿದು ಕೊಟ್ಟಿದ್ದೈತಿ. ಹಾಗಾಗಿ ನಾನು ಇಲ್ಲಿ ನಿಮಗೆ ಇಷ್ಟನ್ನು ಪೌಡ್ರ್ ನಾನು ಡಬ್ಬದಾಗ ಹಾಕಿಟ್ಕೊಂಡಿದ್ದೆ. ಇಲ್ಲೊಂದು ಸ್ವಲ್ಪ ಕಡಿಮೆ ಕ್ವಾಂಟಿಟಿಲೇ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನಾನು ಫಸ್ಟಿಗೆ ನಾಲ್ಕು ನಾಲ್ಕು ಪೌ ಸ್ಪೂನಷ್ಟು ನಾನಿಲ್ಲಿ ಮಾಡಿಟ್ಕೊಂಡಿದ್ದೆ. ಈಗ ನೋಡಿರಿ, ಇಷ್ಟ ಉಳಿದಿದ್ದು ಪೌಡ್ರು. ಇದನ್ನು ನಾನೀಗ ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳಂದು ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡು, ನೀವು ಬೇಕಿದ್ರೆ ಜಾಸ್ತಿ ಹಾಕೋಬೋದು, ಎರಡು ಸ್ಪೂನ್ ಹಾಕೋಬೋದು, ಮೂರು ಸ್ಪೂನ್ ಹಾಕೋಬೋದು. ನಾನು ಇಲ್ಲಿ ಒಂದೇ ಸ್ಪೂನಷ್ಟು ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ಆ ಪೌಡ್ರ್ ರೆಡಿ ಮಾಡಿಟ್ಕೊಂಡಿರೋಂಥ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮೂರು ಸ್ಪೂನಷ್ಟು ನಾನು ಮೊಸರು ಹಾಕ್ಕೊತೀನಿ. ಹಾಗೆ ಬೇಕಿದ್ರೆ ನೀವು ಹಾಲನ್ನು ಇಲ್ಲಿ ನೀವು ಹಾಕೋಬೋದು. ಬೇಕಿದ್ರೆ ನಿಮಗೆ ಸ್ಕಿನ್ನಿಗೆ ಹಾಲು ಸೂಟ್ ಆಗುತ್ತೆ ಅನ್ನೋದ್ರೆ ಹಾಲು ಹಾಕೋಬೋದು. ನಾನಿಲ್ಲಿ ಮೊಸರು ಹಾಕ್ಕೊಂಡಿನಿ. ಮೊಸರು ಟ್ಯಾನನ್ನು ರಿಮೂವ್ ಮಾಡೋದಕ್ಕೆ ಇನ್ನೂ ಸಹಾಯ ಮಾಡ್ತೈತೆ ನಮ್ಗೆ. ಅದಕ್ಕೋಸ್ಕರ ಇಲ್ಲಿ ನಾನು ಮೊಸರನ್ನು ಹಾಕ್ಕೊಂಡಿನಿ. ನೀವು ಬೇಕಿದ್ರೆ ಹಾಲನ್ನು ಹಾಕೋಬೋದು, ಇಲ್ಲ ಮೊಸರು ಬೇಕು ಅಂತಂದ್ರೆ ಮೊಸರು ಹಾಕೋಬೋದು. ಎಷ್ಟು ನಾನು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡೋವಾಗಲಿ ಅಥವಾ ನೀವು ಕೈ ಕಾಲು ಎಲ್ಲೆಲ್ಲಿ ಟ್ಯಾನ್ ಇತ್ತೋ ಅಲ್ಲೆಲ್ಲ ಹಚ್ಚಿ ಒಂದು ಐದು ನಿಮಿಷ ಇದನ್ನ ಬಿಡಬೇಕಾಕತಿ. ಬಿಟ್ಟು ಆದ ನಂತರ ಮುಖಕ್ಕೂ ಇದನ್ನ ನೀವು ಹಚ್ಬೋದು. ಎಲ್ಲ ಕಡೆನೂ ಹಚ್ಚಿ ನೀವು ಒಂದು ಐದು ನಿಮಿಷ ಬಿಟ್ಟು ನಂತರ ಇದನ್ನ ವಾಶ್ ಮಾಡ್ಬೇಕಾಕತಿ. ಇಲ್ಲಿ ನಾನು ನನ್ನ ಕೈಗೆ ಹಚ್ಚಿ ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿದೆ. ಈ ಒಂದೇ ಒಂದು ಅಪ್ಲೈಯಲ್ಲಿ ನಿಮ್ಗೆ ರಿಸಲ್ಟ್ ಏನಂತ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ನೀವು ಇನ್ನು ಹಚ್ಚಿ ಹಚ್ಚಿ ಆದಮೇಲೆ ಒಂದು ಐದು ನಿಮಿಷ ಬಿಟ್ಟು ಸ್ನಾನ ಮಾಡೋಕೆ ಹೋಗ್ತಿರಲ್ಲ, ಅವಾಗ ಬ್ರಷ್ ಬೇಕಿದ್ದರೂ ತೊಗೊಂಡು ಹಚ್ಚಿ ತಿಕ್ಬೋದು. ನೀವು ಒಬ್ಬರು ಕಲ್ಲು ಇರ್ತಾವೆ, ಕಲ್ಲು ತೊಗೊಂಡು ತಿಕ್ತಿರ್ತಾರೆ, ಹಾಗಾದ್ರೂ ನೀವು ತಿಕ್ಬೋದು. ಇಲ್ಲಾಂದರೆ ಇದರಲ್ಲೇ ಸ್ಕ್ರಬ್ ಮಾಡೋದಕ್ಕೆ ನಮಗೆ ಸಕ್ಕರೆ ಇರ್ತೈತಿ, ಮತ್ತು ಇದೇನು ಮಸೂರ್ ದಾಲಿನ ಪೌಡರ್ ಇರುತ್ತಲ್ಲ ಅದು ಸಹಿತ ಒಂದು ಸ್ವಲ್ಪ ರಫಾಗೇ ಇರುತ್ತೆ ನಮಗೆ, ಅದು ಸಹಿತ ನಮಗಿಲ್ಲಿ ಸ್ಕ್ರಬ್ ಮಾಡ್ತೈತಿ. ನೀವು ಬರೀ ಕೈಲಿಂದ ಅನ್ನೋದ್ರು ಇದನ್ನ ಚೆನ್ನಾಗಿ ನೀವು ಮತ್ತೆ ಸ್ನಾನ ಮಾಡೋವಾಗ ಸ್ವಲ್ಪ ತಿಕ್ಕಿ ಸ್ನಾನ ಮಾಡಿಬಿಟ್ರೆ ಒಳ್ಳೆ ಸ್ಕಿನ್ ನಿಮ್ಗೆ ಸ್ಕಿನ್ ಗ್ಲೋ ಆಗಿರುತ್ತೆ ಮತ್ತು ಶೈನಿ ಆಗುತ್ತೆ ಮತ್ತು ನಮ್ಮ ಎಲ್ಲ ಸ್ಕಿನ್ನಲ್ಲಿರುವಂಥ ಒಂದು ಟ್ಯಾನ್ ರಿಮೂವ್ ಆಗೋದಕ್ಕೆ ಸಹಾಯ ಮಾಡ್ತೈತಿ ಈ ಎಲ್ಲ ಪೌಡ್ರು ಮತ್ತು ಈ ಮೊಸರು. ಅದಕ್ಕೋಸ್ಕರ ಈ ಒಂದು ಹೋಮ್ ರೆಮಿಡಿನ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಬಾಡಿ ವಾಶ್ ಹೋಮ್ ರೆಮಿಡಿನ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ನಾನು ಇಲ್ಲಿ ನೋಡಿರಿ, ಬರೀ ಈಗ ಹಂಗೆ ನಾನು ಕೈಯಾಗ ನಾ ಐದು ನಿಮಿಷ ಬಿಟ್ಟಿಲ್ಲ ಏನಿಲ್ಲ, ಬರೀ ಸ್ಕ್ರಬ್ ಮಾಡಿದೆ ಒಂದು ಸ್ವಲ್ಪ ಹೊತ್ತು ನಂತರ ನಿಮಗೆ ಕೈಲಿ ನಾನು ಹಾಗೆ ನೀರಾಗ ಹಾಕಿ ಒರೆಸಿ ತೋರಿಸಿದ್ದೀನಿ ನೋಡ್ರಿ. ಈಗಾಗಲೇ ನಿಮಗೆ ಗೊತ್ತಾಗ್ತಿರ್ಬೋದು ಸ್ಕಿನ್ನಲ್ಲಿ ಒಂದು ಸ್ವಲ್ಪ ನಮಗೆ ಸ್ವಲ್ಪನೇ ಸ್ವಲ್ಪ ಚೇಂಜ್ ಕಾಣಿಸೇ ಕಾಣಿಸ್ತೈತಿ. ಹಾಗಾಗಿ ನೀವು ಪ್ರತಿದಿನ ಆಯಿತು ಅಥವಾ ವಾರದಲ್ಲಿ ಎರಡರಿಂದ ಮೂರು ದಿನ ಆಯಿತು ನೀವು ಇದನ್ನ ಯೂಸ್ ಮಾಡಿ ನೋಡಿರಿ, ಇದ್ರ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಎಷ್ಟು ಬೇಗ ಒಂದು ಟ್ಯಾನ್ ರಿಮೂವ್ ಆಗುತ್ತೆ ಅಂತ ಹೇಳೋದು ನಿಮಗೆ ಗೊತ್ತಾಗುತ್ತೆ. ನಾವು ಪ್ರತಿದಿನ ಯೂಸ್ ಮಾಡಿದಾಗಲೇ ಇದ್ರ ರಿಸಲ್ಟ್ ನಮಗೆ ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ನಮಗೆ ಗೊತ್ತಾಗಂಗಿಲ್ಲ. ನಾ ಹೇಳಿದಾಗೆ ಪ್ರತಿದಿನ ಅಥವಾ ವಾರದಲ್ಲಿ ಎರಡು ಅಥವಾ ಮೂರು ಸರ್ತಿ ಯೂಸ್ ಮಾಡಿರಿ. ಹಂಗೆ ಹೆಂಗೆ ಇದು ಒಂದು ರಿಸಲ್ಟ್ ಕೊಡ್ತು ಅಂತ ಅಂದು ಹೇಳ್ಬೋದು. ನಾವು ಹಂಗೆ ನಾವು ಮುಖನೂ ನಾವು ಕೇರ್ ಮಾಡ್ಕೊತೀವಿ. ಈಗ ನಾವು ಬಾಡಿ ಸ್ಕ್ರಬ್ ಅಂತ ಹೇಳಂದು ಬಾಡಿ ವಾಶ್ ಪೌಡ್ರನ್ನ ನಾವು ರೆಡಿ ಮಾಡಿಕೊಂಡು ನಮ್ಮ ಕೈ ಕಾಲಲ್ಲಿರುವಂಥ ಟ್ಯಾನನ್ನು ನಾವು ರಿಮೂವ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ಕೊತೀವಿ. ಈಗ ಇನ್ನೂ ಒಂದು ಲಿಕ್ವಿಡನ್ನು ನಾನು ನಿಮಗೆ ನೈಟ್ ಹಚ್ಚೋದನ್ನು ತೋರಿಸ್ಕೊಡ್ತೀನಿ. ಇದನ್ನು ನೀವು ಕೈ ಕಾಲು ಮತ್ತು ಎಲ್ಲಿ ನಿಮಗೆ ಟ್ಯಾನ್ ಆಗಿರ್ತೈತಿ ಕತ್ತು ಭಾಗ ಎಲ್ಲ ಕಡೆಯೂ ನೀವು ಇದನ್ನ ಹಚ್ಕೋಬೋದು. ಈ ಲಿಕ್ವಿಡನ್ನು ತಯಾರಿ ಮಾಡೋದಕ್ಕೆ ಏನು ಮಾಡ್ಕೋಬೇಕು ಅಂತ ಅಂದರೆ ಎರಡು ಸ್ಪೂನಷ್ಟು ಗ್ಲಿಸರೀನು, ಎರಡು ಸ್ಪೂನಷ್ಟು ರೋಸ್ ವಾಟ್ರು, ಹಂಗೆ ಎರಡು ಸ್ಪೂನಷ್ಟು ಲಿಂಬೆ ರಸ ತೊಗೊಂಡಿದ್ದೀನಿ ನಾನು ಇಲ್ಲಿ. ಅಷ್ಟೂ ಸಮ ಪ್ರಮಾಣದೊಳಗೆ ತೊಗೋಬೇಕು. ತೊಗೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಟ್ಲಲ್ಲಿ ತುಂಬಿಟ್ಕೋರಿ. ನೀವು ಇದನ್ನೇನು ಫ್ರಿಜ್ನಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಬಾಟ್ಲಲ್ಲಿ ತುಂಬಿಟ್ಕೊಂಡು ನೀವು ರಾತ್ರಿ ನೀವೆಲ್ಲಿ ಮಲಗ್ತಿರೋ ಅಲ್ಲಿ ನೀವು ಇಟ್ಕೊಂಡ್ರೆ ಸಾಕಿದ್ನ.
ಮಲಗುವಾಗ ನೀವು ಕೈ ಕಾಲು ಎಲ್ಲೆಲ್ಲಿ ನಿಮಗೆ ರಫ್ ಅನಿಸುತ್ತೋ ಅಲ್ಲೆಲ್ಲ ನೀವು ಈ ಒಂದು ಲಿಕ್ವಿಡನ್ನು ಹಚ್ಕೊಂಡು ಮಲ್ಕೊಳ್ರಿ. ಬೆಳಗ್ಗೆ ಎದ್ದು ನೀವು ಸ್ನಾನ ಮಾಡಿದಾಗಾತು ಅಥವಾ ನೀವು ಕೈಕಾಲು ಮುಖ ತೊಳೆದಾಗಾತು ಅದರದ್ದು ರಿಸಲ್ಟ್ ಏನಂತ ಹೇಳೋದು ನಿಮಗೆ ಗೊತ್ತಾಗುತ್ತೆ. ಎಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತ ಅಂದ್ರೆ ಫ್ರೆಂಡ್ಸ್, ಇವು ನಾವು ಜಾಸ್ತಿ ಜಾಸ್ತಿ ಹೊರಗೆ ದುಡ್ಡು ಕೊಟ್ಟು ಎಲ್ಲ ತೊಗೊಂಬರ್ತೀವಿ. ಅದ್ರ ಬದಲಾಗಿ ನಮ್ಮ ಕೈಯಲ್ಲಿರುವಂಥ ಒಂದು ಮನೆಯಲ್ಲಿರುವಂಥ ಒಂದು ಇಂಗ್ರೀಡಿಯೆಂಟ್ಸಿಂದ ನಾವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಎಷ್ಟು ಖುಷಿ ಆಗುತ್ತೆ. ಹಂಗೆ ದುಡ್ಡು ಕೊಡ್ದೇನೆ ನಾವು ನಮ್ಮ ಸ್ಕಿನ್ ಕೇರನ್ನು ಮಾಡ್ಕೊಳಕ್ಕೆ ಹೊಂತೀವಿ ಅಂತ ಹೇಳಿದ್ರೆ ನಮಗೆ ಇಲ್ಲಿ ನಿಜವಾಗ್ಲೂ ಖುಷಿ ಅನಿಸ್ತೈತಿ. ಈ ಒಂದು ಹೋಮ್ ರೆಮಿಡಿಗಳನ್ನ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂತು ಅಂತ ಹೇಳೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಂಗೆ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.